ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
ಮಾರ್ಚ್ ಒಂಬತ್ತರಂದು ನಡೆಯಲಿರುವ PuttannaKanagal ಪ್ರಶಸ್ತಿ ಪ್ರದಾನ ಸಮಾರಂಭ ಶ್ರೀ ಆದಿಶಕ್ತಿ ಶೈಕ್ಷಣಿಕ, ಸಾಮಾಜಿಕ ಹಾಗೂ ಕಲಾ ಸಂಸ್ಥೆಯ ವಾರ್ಷಿಕೋತ್ಸವದ ಅಂಗವಾಗಿ ಮಾರ್ಚ್ ಒಂಬತ್ತರಂದು ಸಂಜೆ ನಾಲ್ಕು ಗಂಟೆಗೆ ಮೈಸೂರು ನಗರದ jaganmohan ಅರಮನೆಯಲ್ಲಿ ಚಲನಚಿತ್ರರಂಗದ ಹಿರಿಯ ಕಲಾವಿದರಿಗೆ ಹಾಗೂ ಸಮಾಜ ಸೇವಕರಿಗೆ PuttannaKanagal ಪ್ರಶಸ್ತಿ ಹಾಗೂ ಡಾಕ್ಟರ್ ವಿಷ್ಣುವರ್ಧನ್ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನ ಹಮ್ಮಿಕೊಳ್ಳಲಾಗಿದೆ ಎಂದು ರಂಗಭೂಮಿ ಹಿರಿಯ ಕಲಾವಿದರಾದ ಡಾಕ್ಟರ್ ಸುಮತಿ ಶ್ರೀ ನವಲಿ ಹಿರೇಮಠರವರು ತಿಳಿಸಿದರು. ನಗರದ ಪತ್ರಕರ್ತರ ಭವನದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ವಿಧಾನ ಪರಿಷತ್ ಮಾಜಿ ಸದಸ್ಯ ಡಿಎಸ್ ವೀರಯ್ಯ ಅವರು ಸಮಾರೋಪ ಸಮಾರಂಭವನ್ನ ಉದ್ಘಾಟಿಸಲಿದ್ದು, ನಿವೃತ್ತ ಲೋಕಾಯುಕ್ತರಾದ ನ್ಯಾಯಮೂರ್ತಿ ಸಂತೋಷ್ ಹೆಗಡೆ ಅವರು ಸಮಾರಂಭದ ಅಧ್ಯಕ್ಷತೆಯನ್ನ ವಹಿಸಲಿದ್ದಾರೆ ಅಂತ ತಿಳಿಸಿದರು. ಬೆಂಗಳೂರಿನ ಕಿಮ್ಸ್ ಆಸ್ಪತ್ರೆ ವೈದ್ಯ ಡಾಕ್ಟರ್ ಅಂಜನಪ್ಪ, ಶಾಸಕ ಕೆ ಹರೀಶ್ ಗೌಡ, ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿ ಅಧ್ಯಕ್ಷ ನರಸಿಂಹಲು, ಮಾಜಿ ಅಧ್ಯಕ್ಷ ಚಿನ್ನೇಗೌಡ, ನಿರ್ಮಾಪಕರ ಸಂಘದ ಅಧ್ಯಕ್ಷ ಉಮೇಶ್ ಬಣಕಾರ್, ಕಲಾವಿದರಾದ ಟೆನ್ನಿಸ್ ಕೃಷ್ಣ, ಮಿಮಿಕ್ರಿ ದಯಾನಂದ್, ವೈದ್ಯನಾಥ್ ಬಿರಾದರ್ ಮತ್ತಿತರರು ಪಾಲ್ಗೊಳ್ಳಲಿದ್ದಾರೆ ಅಂತ ತಿಳಿಸಿದ್ರು. ಚಲನಚಿತ್ರ ನಿರ್ಮಾಪಕ ಚಿನ್ನೇಗೌಡರವರು ಸೇರಿದಂತೆ ಇಪ್ಪತ್ತೊಂದು ಜನರಿಗೆ PuttannaKanagal ಪ್ರಶಸ್ತಿ, ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿಯ ಅಧ್ಯಕ್ಷ ನರಸಿಂಹಲು ಸೇರಿದಂತೆ ಐವತ್ತೊಂದು ಜನರಿಗೆ ಡಾಕ್ಟರ್ ವಿಷ್ಣುವರ್ಧನ್ ಪ್ರಶಸ್ತಿ ಪ್ರದಾನ ಮಾಡಲಾಗುವುದು ಅಂತ ಮಾಹಿತಿಯನ್ನ ನೀಡಿದ್ರು. ಈ ಕಾರ್ಯಕ್ರಮದಲ್ಲಿ ಎಸ್ ಚಂದ್ರು, ಸುಹಾಸ್ ಗೌಡ, ಎಸ್ಆರ್ ರವಿಕುಮಾರ್ ಮತ್ತು ನ್ಯೂಸ್ ಟ್ವೆಂಟಿ ಸಿಕ್ಸ್ ವಾಹಿನಿಯ ಸಂಪಾದಕರಾದ ಕೆಎಂ ಮಲ್ಲಿಕಾರ್ಜುನ್ ಈ ಪತ್ರಿಕಾಗೋಷ್ಠಿಯಲ್ಲಿ ಭಾಗಿಯಾಗಿದ್ದರು.
ವೃತ್ತಿ ರಂಗಭೂಮಿ ಕಲಾವಿದೆ, ಸಮಾಜ ಸೇವಕಿ ಹಾಗೂ ಆದಿಶಕ್ತಿ ಎಜುಕೇಷನ್ ಸೋಷಲ್ ಕಲಾ ಟ್ರಸ್ಟ್ ಸಂಸ್ಥಾಪಕರು. ಇವತ್ತು ವಿಷ್ಣುವರ್ಧನ್ ಅವರ ಒಂದು ಕಾರ್ಯಕ್ರಮವನ್ನು ಅವರ ಹೆಸರಲ್ಲಿ ಒಂದು ಪ್ರಶಸ್ತಿಯನ್ನು ಕೊಡಬೇಕು ಅಂತ ನಾನು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇನೆ. ಹೋದ ವರ್ಷ ಇದೇ ಮೈಸೂರಲ್ಲಿ ನಾನು PuttannaKanagal ಅವರ ಪ್ರಶಸ್ತಿಯನ್ನು ಕೊಟ್ಟಿದ್ದೇನೆ. ಈಗ ಎರಡನೇ ವರ್ಷ PuttannaKanagal ಪ್ರಶಸ್ತಿ ಹಾಗೂ ಡಾಕ್ಟರ್ ವಿಷ್ಣುವರ್ಧನ ಪ್ರಶಸ್ತಿ ಕೊಡ್ತಾ ಇದ್ದೇನೆ. ಅದರ ಜೊತೆಗೆ ನಾನು ಶಿವಶಂಕರ್ ಪಿಕ್ಚರಲ್ಲಿ ವಿಷ್ಣುವರ್ಧನ್ ಅವರ ಅತ್ತಿಗೆ ಪಾತ್ರ ಮಾಡಿದ್ದೇನೆ, ರಮೇಶ್ ಭಟ್ ಅವರ ಹೆಂಡತಿ ಪಾತ್ರ. ನಾನು ಒಬ್ಬ ಏಳು ವರ್ಷದ ಕಲಾವಿದೆ, ಸಿನಿಮಾ ನಟಿ, ಸಮಾಜ ಸೇವಕಿ, ರೈತರ ಅಧ್ಯಕ್ಷಳು. ಈ ರೀತಿಯಾಗಿ ನಾನು ಇಪ್ಪತ್ತು ವರ್ಷದಿಂದ ನನ್ನ ಸಂಸ್ಥೆಯನ್ನು ನಡೆಸ್ಕೊಂತ ಬಂದಿದ್ದೇನೆ. ಈ ನನ್ನ ಸಂಸ್ಥೆಯಲ್ಲಿ ನಂದೊಂದು ಇವತ್ತು ಈ ಕಾರ್ಯಕ್ರಮದಲ್ಲಿ ಒಂದು ಬುಕ್ಕು, ನನ್ನ ಜೀವನ ಚರಿತ್ರೆಯ ಬುಕ್ ಒಂದು ಬಿಡುಗಡೆ ಆಗುತ್ತೆ. ಆ ಬುಕ್ಕಿನಲ್ಲಿ ನಾನು ಏಳು ವರ್ಷದ ಮಗು ಇದ್ದಾಗ ನೋಡಿದಂಥ ಎಲ್ಲ ಕಲಾವಿದರು ಬರ್ತಾ ಇದ್ದಾರೆ. ಹುಬ್ಬಳ್ಳಿ, ಧಾರವಾಡ, ಗದಗ್, ಬಾಗಲಕೋಟ್, ಆಮೇಲೆ ಬಿಜಾಪುರ್, ಕಾರವಾರ, ಯಲ್ಲಾಪುರ್, ಹುಬ್ಳಿ, ಧಾರವಾಡ, ಕಲಘಟಗಿ, ಎಲ್ಲ ಎಲ್ಲ ಕಡೆಯಿಂದನೂ ನಮ್ಮ ಎಲ್ಲ ಕಲಾವಿದರು ಬರ್ತಾ ಇದ್ದಾರೆ. ಯಾಕಂದರೆ ನಾನು ಚಿಕ್ಕ ಮಗು ಇದ್ದಾಗ ನನ್ನ ನೋಡಿದ ಒಬ್ಬ ಕಲಾವಿದರಿಂದ ಆ ಬುಕ್ಕಿನಲ್ಲಿ ಅವರು ನಮಗೆ ತಿಳಿದಂಥ ಅವರು ಒಬ್ಬ ಮಗು ಇಷ್ಟು ದೊಡ್ಡವಳಾಗಿದ್ದಾಳಲ್ಲ ಅಂತ ಇದು ಮಾಡಿದ್ದಕ್ಕಾಗಿ, ನಾನು ಸಮಾಜದ ಕೆಲಸ ಮಾಡಿದ್ದಕ್ಕಾಗಿ, ಅದಕ್ಕಿಂತ ಹೆಚ್ಚಾಗಿ ಮೈಸೂರು ಎಲ್ಲ ಜನತೆಗೆ ನಾನೇನು ಕೇಳ್ಕೋತಾ ಇದ್ದೇನೆ ಅಂದರೆ, ವಿಷ್ಣುವರ್ಧನ ಪ್ರಶಸ್ತಿ ಇರ್ಬೋದು, ಪುಟ್ಟಣ್ಣ ಕಣಗಾಲ ಪ್ರಶಸ್ತಿ ಇರ್ಬೋದು, ಅವರು ಮಾಡಿದಂಥ ಕೆಲಸ ನಾವು ಯಾರಿಗೂ ಹೇಳಬೇಕಾಗಿಲ್ಲ, ಎಲ್ಲರ ಕಣ್ಣಿಗೂ ಕಾಣುತ್ತೆ. ಈ ಒಂದು ಪ್ರಶಸ್ತಿ ಕಾರ್ಯಕ್ರಮವನ್ನ ವಿಷ್ಣುವರ್ಧನ ಅಭಿಮಾನಿಗಳು ಎಷ್ಟು ಜನ ಇರ್ತಾರೋ ದಯವಿಟ್ಟು ಅವರೆಲ್ಲ ಈ ಕಾರ್ಯಕ್ರಮಕ್ಕೆ ಬರಬೇಕು. ಆಮೇಲೆ ಪುಟ್ಟಣ್ಣ ಕಣಗಾಲ್ ಅವರು ಮಾಡಿದಂಥ ಸಿನಿಮಾಗಳು ಒಂದಲ್ಲ ಎರಡಲ್ಲ, ವಿಷ್ಣುವರ್ಧನ್ ಅವರ ನಾಗರ ನಾಗರಹಾವು ಪಿಕ್ಚರ್ಗೆ ಮೊದಲು ಪುಟ್ಟಣ್ಣ ಕಣಗಾಲ್ ಅವರೇ ಅದನ್ನು ನಿರ್ದೇಶನ ಮಾಡಿದ್ದು. ನಾವು ನಿಮ್ಗೆ ಹೇಳುವಂಥದ್ದೇನೂ ಇಲ್ಲ. ಮತ್ತು ಇನ್ನೊಂದು ವಿಷಯ ಏನಂತಂದರೆ, ಪ್ರಶಸ್ತಿ ಕೊಟ್ಟು ಈ ಮೈಸೂರಿನಲ್ಲಿ ಎಲ್ಲ ಅಭಿಮಾನಿಗಳು, ನನ್ನ ಚಲನಚಿತ್ರ ಮಂಡಳಿಯ ಈಗಿನ ಅಧ್ಯಕ್ಷರಾದ ನರಸಿಂಹುಲು ಅವರು ಬರ್ತಾ ಇದ್ದಾರೆ, ಆಮೇಲೆ ನಮ್ಮ ಚಿನ್ನೇಗೌಡರು ಬರ್ತಾ ಇದ್ದಾರೆ, ಮಿಮಿಕ್ರಿ ದಯಾನಂದ್ ಅವರು ಬರ್ತಾ ಇದ್ದಾರೆ, ಟೆನ್ನಿಸ್ ಕೃಷ್ಣ ಅವರು ಬರ್ತಾ ಇದ್ದಾರೆ, ಹಾಗೂ ಬೀರಾದವರು ಬರ್ತಾ ಇದ್ದಾರೆ. ಶ್ರೀನಾಥ್ ಅಣ್ಣಗೂ ಫೋನ್ ಮಾಡಿದ್ದೆ. ಆಮೇಲೆ ಇದಕ್ಕಿಂತ ಹೆಚ್ಚು ವಿಷ್ಣು ಅಪ್ಪಾಜಿ ಅವರ ಪ್ರಶಸ್ತಿಯನ್ನು ಕೊಡಬೇಕಾದ್ರೆ ಅನಿರುದ್ಧ ಅವ್ರ ಹತ್ರ ಮೊದಲು ಮನೆಗೆ ಹೋಗಿದ್ದೆ ನಾನು. ಮನೆಗೆ ಹೋಗಿ ಅವ್ರ ಜೊತೆಗೆ ಮಾತಾಡಿ ಅವ್ರಿಗೂ ಬೈಟ್ ತಗೊಂಡು ನಾನೆಲ್ಲ ವಿಷಯ ತಿಳ್ಕೊಂಡಾಗ, ಅಮ್ಮ ನನ್ನ ಕೈಗೆ ಪೆಟ್ಟು ಬಿದ್ದಿದೆ, ಸ್ವಲ್ಪ ಪ್ರಾಬ್ಲಮ್ ಆಗಿದೆ, ಸಂತೋಷವಾಗಿ ಕಾರ್ಯಕ್ರಮ ಮಾಡ್ರಮ್ಮ ಅಂತ ಹೇಳಿದರು. ಭಾರತಿ ಅಕ್ಕ ಮನೇಲಿ ಇದ್ದಿದ್ದಿಲ್ಲ. ಎಲ್ಲರ ಒಂದು ಪ್ರೀತಿ, ವಿಶ್ವಾಸ, ಆಶೀರ್ವಾದ ತಗೊಂಡು ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀನಿ. ದಯವಿಟ್ಟು ಮಾಧ್ಯಮದವರಿಗೆ ನಾನೊಂದು ಕೇಳ್ಕೊತಿದ್ದೇನೆ, ಹೊಸದಾಗಿ ಬಂದ ಈ ನಿಮ್ಮ ಮನೆಯ ಮಗಳನ್ನು ನೀವು ಈ ಒಂದು ಕಾರ್ಯಕ್ರಮಕ್ಕೆ ಸಂತೋಷದಿಂದ ನೀವೆಲ್ಲರೂ ಬಂದು ನನ್ನನ್ನು ಹರಿಸಬೇಕು ಅಂತ ಹೇಳಿ ನನ್ನೆರಡು ಮಾತು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಕಾರ್ಯಕ್ರಮ ಎಲ್ಲಿ ಮಾಡ್ತಾ ಇದ್ದೀರಾ?
ಸಾಮಾಜಿಕ ಸೇವಾ ಟ್ರಸ್ಟ್ ಅಂತ ಮಾಡಿ ಆ ಟ್ರಸ್ಟ್ನ ಅಡಿಲಿ ವೈದ್ಯಕೀಯ ಶಿಕ್ಷಣ ತಪಾಸಣೆ, ಪಠ್ಯಪುಸ್ತಕ ವಿತರಣೆ ಆಗ್ಬೋದು, ಸಾಕಷ್ಟು ಕೆಲಸ ಮಾಡಿದ್ದಾರೆ. ಈ ದಿನ ನಮ್ಮ ಮೈಸೂರಿಗೆ ಬಂದು ನಮ್ಮ ಮೈಸೂರಿನಲ್ಲೇ ಜನ್ಮ ತಾಳಿದ ವಿಷ್ಣುವರ್ಧನ್ ಸರ್ ಅವರ ಒಂದು ಕಾರ್ಯಕ್ರಮ ಮಾಡಬೇಕು ಅಂತ ಬಂದಿದ್ದಾರೆ. ಅವ್ರಿಗೆ ಸಹಕಾರ ಕೊಡಬೇಕು ಅಂತ ನಾವು ಕೂಡ ಹೆಚ್ಚಿನ ಒಲವು ಕೊಟ್ಟಿದ್ದೀವಿ. ಯಾಕೆ ಅಂತ ಹೇಳಿದ್ರೆ ಮೈಸೂರಿಗೆ ಯಾರೇ ಬಂದರೂ ಕೂಡ ಆ ನಮ್ಮಲ್ಲೇನೂ ಆಗಲ್ಲ ಅಂತ ಹೇಳಲ್ಲ, ಬರೋರಿಗೆ ನಾವು ಸ್ವಾಗತ ಮಾಡೋದು ನಮ್ಮ ಆದ್ಯ ಕರ್ತವ್ಯ. ಸೊ ಹಾಗಾಗಿ ಮೇಡಮ್ ಅವ್ರಿಗೆ ನಾವು ಕೂಡ ಶಕ್ತಿ ತುಂಬಿ ಇಲ್ಲಿ ಸ್ಥಳೀಯ ಮುಖಂಡರುಗಳು ಕೂಡ ಸಂಪರ್ಕ ಮಾಡಬೇಕು. ಸ್ಥಳೀಯ ಮುಖಂಡರುಗಳ ಜೊತೆ ಮಾತಾಡೋದಲ್ಲದೆ ವಿಷ್ಣುವರ್ಧನ್, ಡಾಕ್ಟರ್ ವಿಷ್ಣುವರ್ಧನ್ ಅಭಿಮಾನಿಗಳು ಕೂಡ ಸಾಕಷ್ಟು ಜನ ಇದ್ದಾರೆ, ಅವ್ರನ್ನೂ ಕೂಡ ಭೇಟಿ ಮಾಡಿಸ್ಬೇಕಾಗ್ತದೆ. ಮತ್ತೆ ನಮ್ಮ ಭಾಗದಲ್ಲಿ ನಾವ್ಯಾವಾಗ ಉತ್ತರ ಕರ್ನಾಟಕಕ್ಕೆ ಹೋದಾಗ ಅವರು ನಮಗೆ ಆತಿಥ್ಯ ಸ್ವೀಕಾರ ಮಾಡ್ತಾರೆ. ಹಾಗಾಗಿ ನಾವು ದಕ್ಷಿಣ ಕರ್ನಾಟಕದಲ್ಲಿ ಹಾಗೂ ನಮ್ಮ ಮೈಸೂರಲ್ಲಿ ಅವ್ರಿಗೂ ನಾವು ಏನು ಅತಿಥಿ ಸತ್ಕಾರ ಮಾಡಬೇಕು, ಎಲ್ಲ ನಾವು ಮಾಡಬೇಕು ಅಂತ ಅಂದ್ಕೊಂಡಿದ್ವಿ. ತಮ್ಮೆಲ್ಲರ ಸಹಕಾರ ಏನು ಅಂತ ಹೇಳಿದ್ರೆ, ಆದಷ್ಟು ತಮ್ಮ ಪತ್ರಿಕೆ ಪತ್ರಿಕೆಗಳಲ್ಲಿ ಈ ಒಂದು ಕಾರ್ಯಕ್ರಮದ ಒಂದು ಪ್ರಚಾರವನ್ನು ಗಿಟ್ಟಿಸಿ, ಹಾಗಾಗಿ ಅವ್ರಿಗೂ ನಾವು ಹೆಚ್ಚಿನ ಪ್ರೋತ್ಸಾಹ ಕೊಡೋಣ ಅಂತ ಹೇಳಿದ್ದೀನಿ. ಹಾಗಾಗಿ ತಮ್ಮಲ್ಲಿ ಮನವಿ ಕೂಡ ಮಾಡ್ಕೊಂಡಿದ್ದೀನಿ ನಾನು ಈ ಪತ್ರಕರ್ತರಲ್ಲಿ. ತಮಗೆಲ್ಲರಿಗೂ ಧನ್ಯವಾದ ತಿಳಿಸ್ತಾ ಇನ್ಯಾರು ಮಾತಾಡೋದು ಸರ್, ಇನ್ನೊಂದೆರಡು ಮಾತಾಡ್ತಾರೆ, ಬಿಡ್ತೀನಿ.
ಎಲ್ಲರಿಗೂ ನಮಸ್ಕಾರ. ಆದಿಶಕ್ತಿ ಆದಿಶಕ್ತಿ ಸಾಮಾ ಶೈಕ್ಷಣಿಕ ಸಾಮಾಜಿಕ ಕಲಾ ಸಂಸ್ಥೆ ವತಿಯಿಂದ ಡಾಕ್ಟರ್ ವಿಷ್ಣುವರ್ಧನ್ ಪ್ರಶಸ್ತಿಯನ್ನು ಮೈಸೂರಲ್ಲೇ ಮಾಡಬೇಕು ಅಂತ ಅಮ್ಮನವರು ಡಿಸೈಡ್ ಮಾಡಿದ್ರಿಂದ ಇಲ್ಲೇ ಮಾಡ್ತಾ ಇದ್ದಾರೆ. ದಯವಿಟ್ಟು ಮಾಧ್ಯಮ ಮಿತ್ರರು ಎಲ್ಲ ಸಹಕಾರ ಕೊಡಬೇಕು ಅಂತ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ. Thank you.
Madam, ಈ ಪ್ರಶಸ್ತಿ ಕಾರ್ಯಕ್ರಮ ಪ್ರಶಸ್ತಿಗಳ ಆರ್ಥಿಕ ಸಹಕಾರ ಹೇಗೆ ಮೇಡಮ್? ಅಲ್ಲ, ಆರ್ಥಿಕವಾಗಿ ಹೇಗೆ ನೀವು ಈ ಪ್ರಶಸ್ತಿಗಳು ಕೊಡ್ಬೇಕಂದ್ರೆ ಈ ಕಾರ್ಯಕ್ರಮಕ್ಕೆಲ್ಲ ಹೇಗೆ ಆರ್ಥಿಕ ಕ್ರೋಢೀಕರಣ ಹೇಗೆ ಮಾಡ್ತೀರಿ?
ನಮ್ಮ ನನ್ನ ಸ್ವಂತ ಸಂಸ್ಥೆಯಿಂದ ನಾನು ಮಾಡ್ತಾ ಇರೋ ಕಾರ್ಯಕ್ರಮ ಇದು. ಆಮೇಲೆ ಇದು ಮೊದಲ ಬಾರಿಗೆ ನಾನು ಯಾಕೆ ಪ್ರಶಸ್ತಿ ಕೊಡ್ತಾ ಇದ್ದೀನಿ ಮೈಸೂರಲ್ಲಿ ಅಂತಂದ್ರೆ, ಮೈಸೂರಲ್ಲೇ ನನಗೆ ಹೇಳಿ.
ಅಲ್ಲ, ಅದು ಅದು ಹೇಳಿದ್ರಿ ಬಿಡಿ, ಸಾಕು ಸಾಕು. ಅಲ್ಲ, ಅದು ತಿಳಿಸಿದ್ರಿ ನೀವು.
ಓಕೆ, ಧನ್ಯವಾದಗಳು. ದಯವಿಟ್ಟು ಎಲ್ಲರಿಗೂ ನಮ್ಮಿಂದ ಏನಾದರೂ ಒಂದು ತಪ್ಪು ಮಾತುಗಳನ್ನು ಬಂದರೆ ಮನ್ನಿಸಬೇಕು. ನೀವೆಲ್ಲರೂ ನನಗೆ ಸಹಕಾರ ಕೊಡಬೇಕು. ಮಾಧ್ಯಮದವರು ಎಲ್ಲರೂ ಸೇರಿ ಪ್ರಚಾರ ಮಾಡಿ ಜನಗಳನ್ನ ಬರುವ ಹಾಗೆ ಮಾಡಿ. ನಿಮ್ಮ ಆಶೀರ್ವಾದ ನಮಗಿರಬೇಕು. ಧನ್ಯವಾದಗಳು.
ಇದಾಗಿತ್ತು ಇವತ್ತಿನ ನ್ಯೂಸ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.